ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ರೇವಣ್ಣಗೆ ಸಂಕಷ್ಟ ಕಾದಿದೆಯಾ? ಇವತ್ತು ಮಧ್ಯಾಹ್ನ 3 ಗಂಟೆಗೆ ಜಾಮೀನು ಅರ್ಜಿ ವಿಚಾರಣೆ ಇದೆ. ನಿನ್ನೆ ಷರತ್ತುಬದ್ಧ ಮಧ್ಯಂತರ ಜಾಮೀನನ್ನ ನೀಡಿತ್ತು ಕೋರ್ಟ್. ಇವತ್ತು ಮತ್ತೆ 3 ಗಂಟೆಗೆ ಜಾಮೀನು ಅರ್ಜಿ ವಿಚಾರಣೆ ಇದ್ದು, ಈ ಕೇಸ್ನಲ್ಲೂ ರೇವಣ್ಣಗೆ ಸಂಕಷ್ಟ ಕಾದಿದೆಯಾ? 42ನೇ ಎಸಿಎಂಎಂ ಕೋರ್ಟ್ನಿಂದ ಬೇಲ್ ಮಂಜೂರು. ಹೊಳೆನರಸೀಪುರದ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಕೇಸ್ ಇದು. ಜಾಮೀನು ಸಿಗೋ ನಿರೀಕ್ಷೆಯಲ್ಲಿ ಮಾಜಿ ಸಚಿವ ರೇವಣ್ಣ ಇದ್ದಾರೆ. 5 ಲಕ್ಷದ ಬಾಂಡ್ ಒಬ್ಬರ ಶ್ಯೂರಿಟಿ ನೀಡೋದಕ್ಕೆ ಷರತ್ತು ಹಾಕಲಾಗಿದೆ. ನಿನ್ನೆ ಷರತ್ತುಬದ್ಧ ಮಧ್ಯಂತರ ಜಾಮೀನನ್ನ ನೀಡಿದ್ದ ಕೋರ್ಟ್ ಈಗ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ಕೂಡ ರೇವಣ್ಣಗೆ ಸಂಕಷ್ಟ ಕಾದಿದ್ಯಾ? ಹೊಳೆನರಸೀಪುರದ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಕೇಸ್ ಇದು. ಈ ಹಿಂದೆ ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಶಿಕ್ಷೆಯನ್ನ ಅನುಭವಿಸಿ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದಂತಹ ರೇವಣ್ಣಗೆ ಇನ್ನೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಹೊಳೆನರಸೀಪುರದ ಠಾಣೆಯಲ್ಲಿ ದಾಖಲಾಗಿದ್ದ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ಕೂಡ ರೇವಣ್ಣಗೆ ಸಂಕಷ್ಟ ಕಾದಿದೆಯಾ? ನಿನ್ನೆ ಸುದೀರ್ಘ ವಾದ ಪ್ರತಿವಾದ ನಡೆದಿತ್ತು. ಕೋರ್ಟ್ ಷರತ್ತುಬದ್ಧ ಮಧ್ಯಂತರ ಜಾಮೀನನ್ನ ನೀಡಿತ್ತು. ಇವತ್ತು ಮತ್ತೆ ಮಧ್ಯಾಹ್ನ 3 ಗಂಟೆಗೆ ಜಾಮೀನು ಅರ್ಜಿ ವಿಚಾರಣೆ ಇದೆ. ಲೈಂಗಿಕ ದೌರ್ಜನ್ಯ ಕೇಸ್ ರೇವಣ್ಣಗೆ ಬಹಳ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಈ ಪ್ರಕರಣದಲ್ಲೂ ಕೂಡ ರೇವಣ್ಣಗೆ ಸಂಕಷ್ಟ ಕಾದಿದೆಯಾ? ಬೇಲೆಬಲ್ ಸೆಕ್ಷನ್ಗಳಿದ್ರೂ ಕೂಡ ಈ ಪ್ರಕರಣ ರೇವಣ್ಣಗೆ ಸಂಕಷ್ಟವನ್ನ ತಂದೊಡ್ಡತ್ತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.